ಬಟ್ ಮೋಸ್ಟ್ಲಿ ಕಿಶೋರ್ ಅವರಿಗೆ, ನನ್ನ ಹಸ್ಬೆಂಡಿಗೆ, ಅವರು ಆ್ಯಕ್ಚುಲಿ ಕೃಷಿಕ ಫ್ಯಾಮಿಲಿಯಿಂದ ಬಂದಿರೋದು. ಸೊ ಅವ್ರಿಗೊಂದು ಜಮೀನಿತ್ತು, ಸಂಬಂಧ ಇತ್ತು ಕೃಷಿ ಇದರಲ್ಲಿ. ಅವ್ರ ರಿಲೇಟಿವ್ಸ್ ಒಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ವ್ಯವಸಾಯ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಮದುವೆ ಆದಮೇಲೆ ಎಕ್ಸ್ಪೋಜರ್ ಸಿಕ್ತು ನನಗೆ. ಬಟ್ ಆದರೂ ಅಂತ ಏನು ಆವಾಗ ಹೋಗಿ ಅವ್ರನ್ನೆಲ್ಲ ನೋಡ್ತಾ ಇದ್ದಿದ್ದ ತಕ್ಷಣ ಬಂದಿದ್ದು ಇಂಟ್ರೆಸ್ಟ್ ಏನಲ್ಲ. ಮುಂಚೆಯಿಂದನೂ ಒಂದಿಷ್ಟು ಮನೆಯಲ್ಲಿ ನಾವು, ನಮ್ಮ ಅಜ್ಜಿ ಏನು ಮಾಡಿದ್ರು, ನಮ್ಮಲ್ಲೇ ಒಂದು, ನಾವೆಲ್ಲ ಕ್ಯಾಂಟೋನ್ಮೆಂಟಲ್ಲಿ ಬೆಳೆದವರು. ಕ್ಯಾಂಟೋನ್ಮೆಂಟಲ್ಲಿ ಮನೆಗಳಲ್ಲಿ ಜಾಗ ಇರ್ತಾ ಇರಲಿಲ್ಲ. ಮನೆಗಳ ಮುಂದೆ ಎಲ್ಲ ಈ ಥರ ಸೌತ್ ಬ್ಯಾಂಗ್ಳೂರಲ್ಲಿ ಇರೋ ಹಾಗೆ ಜಾಗಗಳಿರ್ತಾ ಇರಲಿಲ್ಲ. ಸೊ ನಮಗೇನಾಗೋದು, ಅಲ್ಲಿ ಓಪನ್ ಸ್ಪೇಸಸ್ ಒಂದಿಷ್ಟು ಇರೋ ಕಡೆ ಎಲ್ಲ ನಮ್ಮ ಆ್ಯಕ್ಚುಲಾಗಿ ತುಂಬ ಹಳೆ ಕಾಲದ, ಇನ್ಫ್ಯಾಕ್ಟ್ ನನಗೆ ಬ್ಯಾಂಗ್ಳೂರ ನೆನೆಸ್ಕೊಂಡ್ರೆ ಒಂದು ಸ್ಮಾಲ್ ಟೌನ್ ಫೀಲಿಂಗೇ ಬರುತ್ತೆ, ಹಾಗೆ ಬೆಳೆದಿದ್ದು ನಾವೆಲ್ಲ. ಅಲ್ಲೇನು ಮಾಡ್ತಾಯಿದ್ವಿ, ನಾವೆಲ್ಲ ಸೊಪ್ಪಿನ ಬೀಜಗಳು ಹಾಕ್ತಾಯಿದ್ವಿ. ನಮ್ಮಲ್ಲಿ ಗೋಶಾಲೆಗಳು ಇರ್ತಾಯಿತ್ತು ಕ್ಯಾಂಟೋನ್ಮೆಂಟಲ್ಲಿ. ಸೊ ಇವೆಲ್ಲ ನೋಡ್ಕೊಂಡು ಬೆಳೆದವ್ರು ನಾವು. ಅವಾಗ ನಮ್ಮ ಅಜ್ಜಿ ನಮಗೆ ಒಂದಿಷ್ಟು ತರಕಾರಿ ಬೀಜಗಳನ್ನೆಲ್ಲ ಹಾಕೋದು, ಅವನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು, ಸೊಪ್ಪುಗಳಂತೂ ನಾವು ತಗೋತಾನೆ ಇರಲಿಲ್ಲ ಆವಾಗಿಂದನೂ. ಬ್ಯಾಂಗ್ಳೂರಲ್ಲಿದ್ದು ಅಲ್ಲಲ್ಲೇ ಕಾಮನ್ ಲ್ಯಾಂಡ್ಸಲ್ಲಿ ಬೆಳೆಸ್ಕೊಂಡು ತರ್ತಾಯಿದ್ವಿ. ಸೊ ಆ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಬೆಳೆಸೋವಂಥದ್ದು ನಮಗೆ ಬೇಕಾಗಿರೋದನ್ನು ಆವಾಗಿಂದ ಚಿಕ್ಕವಳಿದ್ದಾಗಿಂದನೂ ಎಕ್ಸ್ಪೋಜರ್ ಇತ್ತು. ಬಟ್ ಒಂದು ಲಾರ್ಜ್ ಸ್ಕೇಲ್ Agriculture ಅಂತ ಯಾವತ್ತೂ ಯೋಚನೆ ಮಾಡಿದ್ದಿಲ್ಲ. ಅದು ಕಿಶೋರ್ನ ಮದುವೆ ಆದಮೇಲೆ ಒಂದಿಷ್ಟು ನೋಡ್ತಾ ಇದ್ವಿ. ಮತ್ತು ಅವ್ರ ಚಿಕ್ಕಮ್ಮ ಒಬ್ಬರು ತೋಟ ಇಟ್ಟಿದ್ರು. ಸೊ ನಮ್ಮ ಫಸ್ಟ್ ಎಕ್ಸ್ಪೋಜರ್ ಅಲ್ಲಿ. ಅವರಿಗೆ ಕೆಲಸಕ್ಕೆ ಯಾರೂ ಸಿಗದೆ ಇದ್ದಾಗ ನಮ್ಮನ್ನು ಒಂದಿಷ್ಟು <laughs> ಲೇಬರ್ ಥರ ಯೂಸ್ ಮಾಡ್ಕೊಳ್ಳೋರು ಅಲ್ಲಿ. ಬಟ್ ಅವ್ರು ಮಾಡ್ತಾ ಇದ್ದಿದ್ದು ಆದರೆ ಕೆಮಿಕಲ್ ಫಾರ್ಮಿಂಗೇನೆ. ಸೊ ನಮ್ಮ ಕೆಲಸ ಆವಾಗ ಔಷಧಿ ಹೊಡೆಯೋದು ಅಂಥದ್ದೆಲ್ಲ ಇರೋದು. ಅದನ್ನು ಫಸ್ಟ್ ಮಾಡ್ತಾ ಇದ್ದಿದ್ದು. ಆಮೇಲೆ ನಿಧಾನಕ್ಕೆ ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಕ್ಕೆ ಶುರು ಮಾಡಿದೆ. ಓಕೆ, ಇವಾಗ ನಾವು ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು ಅಂತಂದರೆ ಏನು ಮಾಡೋದು? ಯಾಕಂದರೆ ಒಂದು ಐಡಿಯಾ ಇತ್ತು, ಓಕೆ ಒಂದು ತೋಟ ಮಾಡೋಣ ಅಂತ ಫಸ್ಟ್ ಬಂದಿದ್ದು ತಲೆಯಲ್ಲಿ. ಸರಿ, ತೋಟ ಮಾಡ್ತಾ ಈ ಥರ ಈ ಔಷಧಿ ಹೊಡೆದು ಮಾಡೋ ಅಂಥದ್ದು ಏನಕ್ಕೆ, ಹಾಗೆ ಮಾಡೋಕ್ಕಾಗಲ್ವಾ ಅಂತನ ಆವಾಗಲೇ ಫಸ್ಟ್ ನನಗೆ ಎಕ್ಸ್ಪೋಜರೇ ಸಿಕ್ಕಿದ್ದು. ಓಕೆ, ಸಾವಯವ ಕೃಷಿ ಅಂತಂದರೆ ಏನು ಅಂತ ಆವಾಗಿಂದ ಶುರು ಮಾಡಿ ಇದಾಗಿ ಒಂದು 20 ವರ್ಷ ಆಯಿತು.